ಯಾಕ್ರಿ ಯಾಕೆ ಹಿಂಗೆ ಅಳ್ತಾ ಇದ್ದೀರಿ ನೀವು? ಹಿಂಗೆ ಹೊತ್ಕೊಂಡು ಕೂತ್ಕೊಂಡ್ರೆ ಸರಿ ಆಯ್ತದ? ಸರಿ ಆಯ್ತದ ಹೇಳಿ. ಅಳೋದು ಕರೆದ್ರಿಂದ ಏನು ಸಮಸ್ಯೆ ಬಗೆಹರಿತದೆ? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಹೇಳಿ ಊಟ ಮಾಡಿ. ಒಳ್ಳೆ ಸಣ್ಣ ಮಗಿನಾಗ ಅಳ್ತಾ ಕುಂತಿದ್ದೀರಲ್ಲ ನೀವು. ನಮ್ಗೆ ಧೈರ್ಯ ಸಿಕ್ಕತ್ತ, ನೀವು ಹೆಂಗೆ ಹೊತ್ಕೊಂಡು ಕೂತ್ಕೊಂಡ್ರೆ ನಮ್ಗೆ ಧೈರ್ಯ ಹೇಳೋರು ಯಾರು ಹೇಳಿ ಮ್ಯಾಕೆ? ನಡ್ರಿ ಊಟ ಮಾಡಿ ಇಕ್ಕಬ್ರನ.
ನನಗೆ ಆ ಊಟದ ಬೇಡ ಏನು ಬೇಡ, ನನ್ನ ಪಾಡು ನಾನು ಬಿಟ್ಬಿಡು. ನಾನು ಎಷ್ಟು ಕನ್ಸ್ಕೊಂಡಿದ್ದೆ ಗೊತ್ತಾ, ನನ್ನ ಮಗಳನ್ನ ಹಂಗೆ ಮದುವೆ ಮಾಡ್ಬೇಕು, ಹಿಂಗೆ ಮದುವೆ ಮಾಡ್ಬೇಕು, ಹಂಗೆ ನೋಡ್ಕೋಬೇಕು, ಹಿಂಗೆ ನೋಡ್ಕೋಬೇಕು ಅಂತ ಆ ಪಾಟಿ ಕನ್ಸ್ಕೊಂಡಿದ್ದೆ. ಎಲ್ಲ ನಿರಾಸೆ ಆಗೋಯ್ತು. ಆಳು ಮನೆ ಬಡ್ಡಿ ಜನ್ಮನೆ ಇಷ್ಟೇ ಆಗೋಯ್ತಲ್ಲ ಹೇಳು. ನಿಜವಾಗಿಯೂ ಭಾಳಕ್ಕೂ ಬೇಜಾರಾಗೋಗೋದಕ್ಕೆ ನನಗಂತೂ ಆಳು ಮನೆ ಜನ್ಮವೇ ಬೇಡ ಅನ್ಸ್ಬಿಟ್ಟದೆ. ಥೂ, ಇಂಥ ಮಕ್ಕಳು ಊಟಕ್ಕೆ ಊಟನಿಲ್ಲ ಮಕ್ಕಳಿಲ್ಲ ಅಂದರೆ ವಾಸಿಕತ್ ಹೋಗು. ಇಂಥ ಮಕ್ಕಳ ಎತ್ಬಿಟ್ಟು ಈ ಥರ ಅನ್ವಸತ್ತದಕ್ಕೆ.
ಅದ್ಯಾಕ್ಲ ಅದ್ಯಾಕೆ ಹಂಗೆ ಅಳ್ತಾ ಕುಂತಿದ್ದೀಯೇ? ನೀನು ಸರಿ ಬಿಡು, ನಿನಗೂ ನನಗೂ ಸಂಬಂಧ ಇಲ್ಲ. ಮನ್ಗೋಗಿ ಒಂಚೂರು ನೀರು ಇಕ್ಕೊಬಿಟ್ಟು ಇದ್ಬಿಡ್ತೀನಿ ಅಂತಿದೆ, ಮತ್ತೆ ಈಗ ಯಾಕೆ ಅಳ್ತಾ ಇದೀಯೇ? ಈಗ ಅಳ ಅಂಥದ್ದು ಏನೂ ಆಗಿಲ್ಲ, ಸುಮ್ಮನಿರು ಆಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ. ಈಗ ಮದುವೆ ಆಯಿತು ಅಲ್ವಾ, ಸುಮ್ಮನಿರು, ಇನ್ನೇನು ಮಾಡೋಕ್ಕಾದದು, ಇನ್ನೇನು ಆಗಬಾರ್ದು, ಏನಾಗಿರೋದು. ಮದುವೆ ಆಗಲಿಲ್ಲ ಅಂದಿದ್ರೆ ತೊಂದರೆ ಅನ್ಬೋದಾಗಿತ್ತು. ಈಗ ಹೆಂಗೋ ಬೆಟ್ಟದ ಗಾತ್ರ ಬಂದ ಕಷ್ಟ ಎಲ್ಲ ಕಳೆದೋಯ್ತು ಅಂದ್ಕೊಂಡು ಸುಮ್ಮನಿರಪ್ಪ, ಯಾಕತ್ತಿಲ್ಲ?
ಮಕ್ಕಳನ್ನ ಪ್ರೀತಿನ ಸಾಕೋದು ತಪ್ಪೇ ಕಣವ, ಪ್ರೀತಿನ ಸಾಕೋದು ತಪ್ಪೆಯ.
ಏನು ಮಾಡೋಕ್ಕಾಗಿಲ್ಲ ಕಣ್ಮಗನೇ, ಏನು ಮಾಡೋಕ್ಕಾಗಿಲ್ಲ. ನಾವು ಅರ್ಥಕೋಬೇಕು, ನಮ್ಮ ತಂದೆ ತಾಯಿ ಕಷ್ಟಪಡ್ತಾರೆ ನಮಗೋಸ್ಕರ. ಅವ್ರಿಗೆ ಅಚ್ಚುಕಟ್ಟಾಗಿ ಅವ್ರ ಜೊತೆ ನಾವು ಚೆನ್ನಾಗಿ ಅವ್ರಿಗೆ ಕೀರ್ತಿ ತರಬೇಕು ಅನ್ನೋದು ಅವರಲ್ಲಿ ಇರಬೇಕು ಕಲ ಮಗ, ಅವರಲ್ಲಿ ಇರಬೇಕು. ಏನು ಮಾಡಿಯೇ ಏನು ಮಾಡಿಯಪ್ಪ, ಎಲ್ಲ ಹಣೆ ಬರ, ಸುಮ್ಮನಿರು. ಅವಳು ನನ್ನ ಪಾಲು ಸತ್ತೋದ್ಲು, ಎಳು ಜಿರ್ಗೆ ಬಿಟ್ಬಿಟ್ಟೆ ಅಂದ್ಬಿಟ್ಟು ಹೇಳ್ಬಿಟ್ಟು ಅಲ್ಲಿಂದ ಬಂದ್ಬಿಟ್ಟು ಅಳ್ತಾ ಕೂತಿದೀಯಲ್ಲಪ್ಪ. ಮಾತಾಡ್ಸು ಫೋನ್ ಮಾಡಿ. ಅವಳು ಸಪ್ಕೋದ್ಲು, ಮಾತಾಡ್ಸ್ಬಿಟ್ಟು ಅಚ್ಚುಕಟ್ಟಾಗಿ ಗಂಡ ಮನೆ ಬಾಳು ಬದುಕು ಅಂತವ ಹೇಳ ಹೇಳು.
ನಾನು ಸತ್ರ ಅವಳು ಬರೋದು ಬೇಡ, ಅವಳು ಸತ್ರ ನಾನು ಹೋಗೋದು ಬೇಡ. ಸತ್ ಊಟ ಬಿಡು ಅವಳು ನನಗೆ. ನನ್ನ ಪಾಲ್ಗೆ ಸತ್ತೋದ್ಲು ಕತೆ ಅವಳು, ಸತ್ತೋದ್ಲು ನನ್ನ ಪಾಲ್ಗೆ ಅವಳು. ಅವಳು ಮಾಡಿದ ಅನ್ಯಾಯ ಮೋಸವ ನಾನು ಸಾಯ ಗಂಟ ಸಾಯ ಗಂಟ ಮರೆಕಾಯ್ಕಿಲ್ಲ ಕಣವ, ಸಾಯ ಗಂಟ ಮರೆಕಾಯ್ಕಿಲ್ಲ ನಾನು. ಆ ಥರ ಅನ್ಯಾಯ ಮೋಸ ಮಾಡಿದ್ಲು ಅವಳು ನನಗೆ, ಹೆಂಗವ ಮರೇನೇ.
ಆಯಿತು ಸುಮ್ಮನಿರು ನನ್ನ ಕಂದ, ಆಯಿತು ಅಪ್ಪ, ಇನ್ನೇನು ಮಾಡೋಕ್ಕಾಗಿಲ್ಲ. ಈಗ ಆಗಿದ್ದಾಯ್ತು, ಹೋಗಿದ್ದು ಹೋಯ್ತು, ಏನು ಮಾಡೋಕ್ಕಾದದು ಮಗ, ಏನು ಮಾಡೋಕ್ಕಾದದು ಹೇಳು. ಬೇಡ, ನನ್ನ ಮಾತ ಕೇಳು ಕಂದ, ನನ್ನ ಮಾತ ನೀನು ಕೇಳು ಆಯ್ತಾ? ಸುಮ್ಮನಿರು, ಅಳಬೇಡ. ಅವಳು ಅದರಿಂದ ಏನೂ ಹಾಕಿಲ್ಲ ನೋಡು. ಸುನೀತನ ಮಕ ನೋಡು, ಅವಳ ಮಕ ನೋಡ್ಕೊಂಡು ನೀನು ನನ್ನ ಮಕ ನೋಡ್ಕೊಂಡು ನೀನು ಚೆನ್ನಾಗಿರಪ್ಪ. ನೀನು ಉಂದನೆ ತಿಂದನೆ ಹಿಂಗೆ ಹೊಸ್ಕೊಂಡು ಹೊತ್ಕೊಂಡು ಕೂತ್ಕೊಂಡ್ರೆ ನಮಗೆ ನೆಮ್ಮದಿ ಸಿಕ್ಕದ ಮಗನೇ, ನೆಮ್ಮದಿ ಸಿಕ್ಕದ. ನೀನು ಉಣ್ಣಕ್ಕಿಲ್ಲ ಅಂತ ನಾವು ಉಣ್ಣಂಗಿಲ್ಲ, ಹಸ್ಕೊಂಡು ಸಾಯ್ಬೇಕಾ ಹೇಳು.
ನೀವೇ ಕಸ್ಕೊಂಡು ಇದು ಮಾಡಿರಿ ಅವಳನ್ನ ಮುದ್ದಿಸಿ ಮುದ್ದಿಸಿ ನಾನೇ ಚುಸ್ದೆ, ನನ್ನಿಂದ ಇಷ್ಟೆಲ್ಲ ಆಯಿತು. ನಾನು ಸಿಕ್ಸ್ ಅನ್ಬೋಸ್ತೀನಿ, ನೀವೇ ಅನ್ಬೋಸಿರಿ. ಹೋಗು ಹೋಗಿ ಸುನೀತಾ, ಉಂಗಿ ಕೊಟ್ಬಿಟ್ಟು ಊಟ ಮಾಡೋಗಿ ನೀನು. ಬಡತದು ಸಾಯ್ಲಿ ಹೋಗು, ಸಾಯ್ಲಿ ಸಾಯ್ಲಿ ಬಡತದು ಅದು ನನ್ನ ಪಾಲು ಸತ್ತೋದ್ಲು ಕತ್ತು ಹೋಗಿ. ಯಾವತ್ತು ಯಾವತ್ತು ಸತ್ತೋದ್ಲು ಅಯ್ಯೋ ಅಚ್ಚುಕಟ್ಟಾಗಿ ಮಾಡೋಣಲ್ಲವ. ಇಂಜಿನಿಯರ್ ಡಾಕ್ಟ್ರಿಗೆ ಮದುವೆ ಮಾಡಬೇಕು ನನ್ನ ಮಗಳನ್ನ ಅಂತ ನಾನು ಎಷ್ಟು ಆಸೆ ಆಗಿದೆ ಗೊತ್ತವ, ಎಷ್ಟು ಆಸೆ ಆಗಿದೆ ಗೊತ್ತಾ ನಾನು ನಿಜವಾಗ್ಲೂ. ಆಗೋ ಸಿಕ್ಕಿದ್ಕೆ ಸರಿ ಐತಲ್ಲ ಕಟ್ಟಿ ಯಾಕೋ ಕಳ್ಸುತ್ತಲ್ಲ, ಸಿಗ್ನಿಲ್ಲ ಅಂದಿದ್ರೆ ಏನಾವ ಗತಿ? ಹರಿಸ ಒಸಿ ಹುಡ್ಕುದ್ನಾ ಅವ್ನು ಹುಡುಕ್ನಿಲ್ಲ ಅಂದಿದ್ರೆ ಏನು ಗತಿ?
ಕಲ್ಲ ಮಗ, ನಿನ್ನ ಮಾತು ದಿಟ. ಏನಾರೇ ಅವನಿಲ್ಲ ಅಂದಿದ್ರೆ ಹುಡಿಕೊಂತ ಅಡಿಕೊಂಡು ಅವ್ರ ಪೆಣ್ಗಳಿಗೆಲ್ಲ ಫೋನ್ ಮಾಡ್ಕೊಂಡು ಪತ್ತೆ ಹಚ್ಚೇ ಬಿಟ್ನಲ್ಲ ಒಂದೇ ದಿವ್ಸಕ್ಕೆ. ಕೈ ಕಾಲು ಹೊಟ್ಟೆ ತೊಳ್ಳೆ ನೋಡ್ತಾ ನೋಡ್ಕೊತ್ಕೊಬಿಡ್ತು ಕಲ ಮಗ ನನಗೆ. ಅಯ್ಯೋ ಏನು ಕತೆ, ಏನಪ್ಪ ಇದು, ಅಯ್ಯೋ ಶಿವನೇ ಈ ಥರ ಆಗೋಯ್ತಲ್ಲ, ಏನು ಮಾಡೋದು, ಮನೆ ಉಳ್ದದ ಅಂದ್ಕೊಂಡು ಮಗ ಓಸಿ ಭಯವಾಗಿತ್ತಿಲ್ಲ ಕಲ ನನಗಂತುವೇ. ಆ ಪಾಟಿ ಭಯ ಆಗೋಗಿತ್ತು. ಒಯ್ದ ಇಲ್ಲ ಅಂದಿದ್ರೆ ಮದ್ವೆನೂ ಆಗಂಗಿಲ್ಲ, ಪತ್ತೆನೂ ಮಾಡಂಗಿತ್ತಿತ್ತಿಲ್ಲ ಕಲ ಮಗ. ಅವನಿಗೆ ಎದುರಿಸಿ ಬೆದರಿಸಿ ಇವತ್ತು ಹೆಂಗೋ ಮದುವೆ ಆಯಿತು ಅಪ್ಪ. ಏನೋ ಅವಳ ಹಣೆ ಬರ ಇತ್ತು, ಈಗ ಹಣೆಲಿ ಬರ್ದಿರೋದ ಯಾರಿಂದನೂ ತಪ್ಸಕ್ಕೆ ಹಾಕಿಲ್ಲ ಕಲ ಮಗ, ಯಾರಿಂದನೂ ತಪ್ಸಕ್ಕೆ ಹಾಕಿಲ್ಲ. ಸರಿಯಾ? ಏನೋ ಭಗವಂತಂದಯ ಏನಿತ್ತು ಏನೋ, ಅವಳ ಹಳೆಯಲ್ಲಿ ಅವನ್ನೇ ಕಟ್ಟಬೇಕು ಕಟ್ಕೋಬೇಕು ಅನ್ನೋ ಹಣೆ ಬರ ಬರ್ದಿತ್ತು ಏನೋ, ಯಾರು ಗೊತ್ತು. ಆಯಿತು ಹೋಯ್ತು. ಈಗ ಅವಳ ಬಗ್ಗೆ ನಿನ್ನ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ, ಮನೆಯಲ್ಲಿ ನೆಮ್ಮದಿ ಇಲ್ದಂಗೆ ಮಾಡಬೇಡ ಕಲ ಮಗ, ನನ್ನ ಮಾತ ಕೇಳು. ಈಗ ನೀನು ಸಾಪು ಕೂತ್ಕೊಂಡ್ರೆ ನಮ್ಗೆ ಊಟ ಸೇರೋದಪ್ಪ, ಊಟ ಸೇರೋದ ಹೇಳು. ಬೇಡ ಬೇಡ, ನನ್ನ ಮಾತ ಕೇಳು ನೀನು, ಆಯಿತಾ? ಊಟ ಮಾಡು. ಯಾರ ಹಣೆಯಲ್ಲಿ ಯಾರು ಬರೆಯೋಕ್ಕಾಯ್ಕಿಲ್ಲ ಓಲ, ಏ ಯಾಕೆ ತಲೆಗೆಡ್ಸ್ಕೊಂಡಿಯೇ ನೀನು? ಯಾರ ಹಣೆಯಲ್ಲಿ ಯಾರು ಬರೆಯೋಕ್ಕಾಯ್ಕಿಲ್ಲ, ಅದು ಯಾಕೆ ಯತ್ನೆ ಮಾಡಿಯೇ?
ಯತ್ನೆ ಮಾಡೋದಲ್ಲ ಕಣವ, ಈ ಕೆಲಸ ಮಾಡ್ಬಿಟ್ಲಲ್ಲವ ನನಗೆ ಬೆಚ್ಚಿಟ್ಟು ಬೆಳಗಾನ ನಿದ್ದೆ ಬರಲಿಲ್ಲ ಕಣವ ರಾತ್ರಿ ನನಗೆ. ನಾವು ಅಷ್ಟು ಪ್ರೀತಿ ತೋರಿದ್ರು ಹೋಗಿ ಹೋಗಿ ಆ ಪೊರ್ಕಿ ಮುಂಡೆ ಮಗನಿಗೆ ಬಿದ್ದವಳನ್ನಲ್ಲ ಬಿದ್ದವಳಲ್ಲ ಮುಂಡೆಗಳು. ಏನಂದ್ರೆ ಏನೂ ಇಲ್ಲ ಕಣವ, ಉರ್ಕುಲು ಮುರ್ಕುಲು ಮನೆ ಮನೆ ಒಂಚೂರು ಚೆನ್ನಾಗಿಲ್ಲ, ಒಂಚೆಲ್ಲ ಬಿದ್ದೋಗವೆ. ಮಳೆ ಹೋದ್ರಂತುವೆ ಅದೇ ಒಳೆ ಹೆಂಗಾಯ್ತದೆ ಮನೆ, ಆ ಮೊಟ್ಟಗತೆ ಮನೆ. ಪಾಪ ಅಮ್ಮ ಏನು ಮಾಡಾಳು, ಅವಳು ಹಣ ತಿನ್ಕೊಂಡು ಅವಳಿಗೆ ಎಷ್ಟು ನೋವಿದದು. ಏಯ್ ನೋಡಿದ್ರೆ ಮನೆಯ ಯಾತಕ್ಕೂ ಬೇಡ, ಮುಂದ್ಗಡೆ ಏ ಇದನ್ನ ಹಾಕ್ಸ್ಬಿಟ್ಟವ್ರೆ, ಮುಂದಕ್ಕೆ ಮನೆ ಎತ್ಕೊಳಕ್ಕೇನೋ ಅಂದ್ಬಿಟ್ಟು ಬೇಸ್ಮಟ್ಟ ಹಾಕ್ಬಿಟ್ಟವ್ರೆ ಮುಂದ್ಗಡಿಕೆ. ಹಿಂದ್ಲು ಮನೆ ಎಲ್ಲ ಉಂಟೋಗದೆ, ಹಳೆ ಮನೆ ತೊಟ್ಟಿ ಎಟ್ಟಿ ಹಳೆ ಎಟ್ಟಿ ಇರಕ್ಕಿಲ್ವ, ಆ ಥರ ಏನೊಂದಿಷ್ಟು ಆಗಲ್ಲ ಅದೇ ಮನೆ. ಅದೇನು ಮನೆ ಅನ್ಕೊಳ್ಳೋದು ಏನಿದು ಅಂದ್ಕೊಂಡು ಹೋಗಿ ಅಲ್ಲಿಗೆ ಬೀಳ್ತೋ ಬಡ್ಡಿದು. ದೊಡ್ಡ ಶ್ರೀಮಂತ ಅಂತ ಸುಳ್ಳು ಹೇಳೋದಂತೆ ಬಡ್ಡಿಯದ, ಸುಳ್ಳು ಹೇಳ್ಬಿಟ್ಟು ಇವಳನ್ನ ತಲೆಗೆಡ್ಸಿರೋದು ನನ್ನ ದೊಡ್ಡ ಸಾವುಕಾರಿ ಮಗ ಹಂಗೆ ಹಿಂಗೆ ಅಂದ್ಬಿಟ್ಟು. ಅಲ್ಲ ಈ ಬಡ್ಡಿದ್ಕೆ ನಾನೇನು ಗೊತ್ಕೆಟ್ಟವ್ರ ಮದುವೆ ಮಾಡ್ತೀನವ ನಾನು? ಡಾಕ್ಟ್ರು ಇಂಜಿನಿಯರ್ಗೆ ನಿನ್ನ ಮದುವೆ ಮಾಡೋದು ಕಣವ ನಿನ್ನ, ನಿನ್ನ ಚೆನ್ನಾಗಿ ಓದು ಮಗಳೇ ಅಂತ ನಾನು ಅಷ್ಟು ಸತಿ ಹೇಳ್ತೀನಲ್ಲ, ಕಿವಿಗೆ ಏನು ಮಾಡಿಕೊಂಡಿತ್ತು ತಾನೇ ಹುಡಿಕೊಳಕ್ಕೆ ಹೋಗ್ಬಿಟ್ಟು ಹೋಗ ಆಳ್ಬಾ ಆಳ್ಬಾವಿಗೆ ಬಿದ್ದವಳಲ್ಲ.
ಬುಡ್ಲಾ ಬಿಡ್ಲಿ ಬಿಡ್ಲಿ ಬಿಡು, ಈಗ ನೀನು ಮಾಡಕ್ಕಿಲ್ಲ ಅಂದಿದ್ದಪ್ಪ. ಅವಳ ಮೇಲೆ ಮಗಳು ಮಗಳು ಅಂದ್ಕೊಂಡು ಜೀವ ಮಡಿಕೊಂಡು ಅವಳು ಕೇಳಿದೆಲ್ಲ ಕೊಡ್ಸ್ಕೊಂಡು ಅವಳು ಸೋಕಿ ಮಾಡಬಾರ್ದೆಲ್ಲ ಸೋಕಿ ಮಾಡಿಸ್ಕೊಂಡು ಮಾಡಿದ್ಕೆ ಇವತ್ತು ಸರಿಯಾಗಿ ಮಾಡ್ಬಿಟ್ಟು ಹೋದ್ಲು, ಆಯಿತಾ? ಅವಳ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಂಡ್ರು ಪ್ರಯೋಜನ ಇಲ್ಲ. ಒಂದು ಹೇಳ್ತೀನಿ ಕೇಳ್ಕೊ ಮಗ, ನಿನ್ನ ಮಗಳು ಬಿಟ್ಬಿಟ್ಟು ನಿನ್ಗೆ ಇರೋಕ್ಕಾಯ್ತೆ ಅಲ್ವಾ? ಹೋಗು, ಹೋಗ್ಬಿಟ್ಟು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೋಗು, ಹೋಗ್ಬಿಟ್ಟು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿರು, ನಿನ್ನ ಮೇಲೆ ನಾವು ಇವಿ ಅಂತ ಏನಾರು ಒಂದು ಧೈರ್ಯ ತುಂಬಿಟ್ಟು ಬಾ. ಇಲ್ವಾ ಸುಮ್ಮನೆ ಇದು ಬಿಡು. ಅದು ಬಿಟ್ಬಿಟ್ಟು ನೀನು ಹೊಳ್ತಾ ಕೂತ್ಕೊಳ್ಳೋದು, ನಮ್ಗೆ ಊಟ ಸೇರೋದ್ಲ. ನೀನು ಹಿಂಗೆ ಆಡಿದ್ರೆ, ನೀನು ಹಿಂಗೆ ಆಡ್ಕೊಂಡು ಕುಂತ್ಕೊಂಡ್ರೆ ನಮ್ಗೆ ಊಟ ಸೇರೋದ ಹೇಳು? ಏನು ಬೇಜಾರು ಮಾಡ್ಕೊಂಡು ಮೂಲೆ ಕೂತ್ಕೊಂಡ್ರೆ ಸುನೀತನ್ಗೆ ಊಟ ಸೇರೋದು ನಮ್ಗೆ ಊಟ ಸೇರೋದು ಏನು ಕತೆ? ಹಾಂ ಏನು ಕತೆ ಹೇಳು? ಒಂದು ಅಮ್ಮ ನಿನ್ನ ಕಾಲು ಕಟ್ಕೋತೀನಿ ಕಣಪ್ಪ, ನಿನ್ನ ಕೈ ಮುಗಿದು ಬಿಡ್ತೀನಿ, ನಿನ್ನ ಮನೆ ಸಾಪ್ಕಿರ್ಬೇಡಕ್ಕಲ್ಲ, ಹೋಗನ್ ಬೋಸ್ಲಿ ಬಿಡು, ಈಗ ಏನು ಮಾಡೋಕ್ಕಾಗಿಲ್ಲ ಆಯಿತಾ?
ಸುಮ್ಮನಿರು.
ಹೋಗಿ ನೋಡೋದು ಗಿಡೋದು ಎಲ್ಲ ಕನ್ಸು ಕಣವ. ನಾನು ಪಾಲ್ ನಾನು ಒಂಥರ ಕಂಡೀಷನ್ ಮನ್ಸ ನಿನಗೆ ಗೊತ್ತು. ಅವಳು ಸವಾಸವೇ ಬೇಡ ನನಗೆ.
ಆತು ಹೋಗು, ಮಾಕ ತೊಳೆ ಹೋಗು. ಸುಮ್ಮನೆ ಯಾಕೆ ಅಳ್ತಾ ಕುಂತಿದೀಯೇ? ಇಷ್ಟ ಆಯ್ತಾ ಹೋಗಿ ಕರ್ಕೊಂಡು ಬಂದಿಯೋ ಇಲ್ಲ ಹೋಗಿ ಮಾತಾಡ್ಸ್ಕೊ ಬಂದಿಯೋ ಅದು ನಿನಗೆ ಬಿಟ್ಟಿದ್ದು ಇಲ್ವಾ? ಅವ್ಳು ಮಾಡಿದ ತಪ್ಪುಗಳು ಅನ್ಬೋಸ್ತಾಳೆ, ಹೆಂಗಿರ್ಬೇಕು ಹಂಗಿರೋದು ಕಲಿ. ಸುಮ್ಮನೆ ಇದು ಮಾಡಬೇಡ ನೀನು ಜಾಸ್ತಿಯ.
ಅವಳು ಸವಾಸವೇ ಬೇಡ ಕಣವ ನನಗೆ. ನನ್ನ ಮಗಳು ಅಂತ ನನ್ನ ಮನ್ಸಿಂದ ಯಾವತ್ತೂ ತೆಗ್ದಾಕ್ತೆ. ಏನಪ್ಪ ಅಂದರೆ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಇದು ಮಾಡಿದ್ಕು ಏನು ಪ್ರಯೋಜನ ಆಗಲಿಲ್ವಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ.
ಸರಿ ಬಿಡಪ್ಪ, ಸರಿ ಬಿಡು, ಆಯಿತು ಸರಿ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಇನ್ನೇನು ಮಾಡೋಕ್ಕಾದದು, ಇನ್ನೇನು ಮಾಡೋಕ್ಕಾದದು ನನ್ನ ದೊರೆ, ಸುಮ್ಮನಿರು. ಆಗಿದಾಯ್ತು ಹೋಗಿದ್ದೋಯ್ತು, ಇನ್ನಾದ್ರ ಬಗ್ಗೆ ಮಾತಾಡು ಪ್ರಯತ್ನ ಇಲ್ಲ, ಏನು ಪ್ರಯತ್ನ ಇಲ್ಲಪ್ಪ, ಸುಮ್ಮನಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ.
ಸರಿ ಬಿಡು, ನೀವು ಊಟ ಮಾಡಿಲ್ವಾ?
ನೀವು ಊಟ ಮಾಡ್ದೆ ನಾವು ಹೆಂಗೆ ಊಟ ಮಾಡವ ನಾವು? ನಡೀರಿ ಅಡುಗೆ ಮಾಡೀವಿ, ಮಾಡಿರೋದಾರು ಅನ್ಬೋಸ್ಕೊತಾರೆ ನಮಗೇನು. ನಡೀರಿ ಊಟ ಮಾಡ್ಕೊಂಡು ಅದೇ ನಿಮ್ಮ ಬಂಗ ನೀವು ನೋಡೋಗಿ, ಅದನ್ನೇ ಕುತ್ಕೊಂಡು ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರೆ ಅದದ ಯಾರು ಕೇಳಿಲ್ವ ಮದುವೆ ಯಾಕೆ ಹಿಂಗೆ ಮಾಡ್ಬಿಟ್ರಿ ಇಷ್ಟು ಬನ್ನಿ ಅಂತ ಅಂತಾನೆ ನಾನು ಅದನ್ನೇ ಕೇಳೋದು ಅಂತಿದ್ದೆ ಕಲೆ.
ಅಯ್ಯೋ ಮಾಡ್ಬಿಟ್ಟೆ, ಏನೋ ಲವ್ ಮಾಡ್ಕೊಂಡಿದ್ಲು ಮಾಡ್ಬಿಟ್ಟೆ ಅಂದೆ, ಇನ್ನೇನು ಮಾಡೋಕ್ಕದು? ಅದಕ್ಕೆ ಹಿಂಗೆ ಲವ್ ಮಾಡ್ಕೊಂಡಿದ್ಲು ಇನ್ನೇನು ಮಾಡೋಣ, ಅದಕ್ಕೆ ಮಾಡಿದೆ ಅಂದೆ. ಅದಕ್ಕೆ ಯಾರು ಏನು ಅಂದಿಲ್ಲ. ಅಯ್ಯೋ ಬಿಡಪ್ಪ, ಎಲ್ಲರ ಮನೆ ಇದ್ದಿದ್ದೆ ತಲೆ ಕೆಡ್ಸ್ಕೊಬೇಡ ಅಂತ ಅಂದರು. ಯಾರು ಏನಂದರು? ಯಾವ ಬಡ್ಡೆಗಳು ಕಟ್ಕೊಂಡು ನಮ್ಗೆ ನೀನು ಉಳ್ಕೊಂಡಿದ್ದದ ಮಾನ ಮರೋದು ಎಲ್ಲ ಹೋದ್ಮೇಲೆ ಇನ್ನೇನು.
ಅಯ್ಯೋ ಹೋಗು, ಎಲ್ಲರೂ ಮನುವೆ ದ್ವಾಸೆ ತೂತೆಯ, ಯಾರೇನು ಸಾಚುವಾಗಿಲ್ಲ. ಅದು ಯಾರು ಕೇಳೋರು ಅವ್ರಿಗೆ ಹೇಳ, ನನಗೆ ಏನಾರು ಮಾತಾಡಿದ್ರೆ ಹೋಗಿ ಗಾಳಿಗಾರ ತೆಗ್ದುಟ್ಟು ಬತ್ತೀನಿ.
ಅವೆಲ್ಲ ಯಾಕೆ ಸುಮ್ಮನಿರವ ನೀನು? ಅವೆಲ್ಲ ಯಾಕೆ ಸುಮ್ಮನೆ ನೀನು ಇದು ಮಾಡ, ಏನು ದೊಡ್ಡದಾಗಿ ಇದು ಮಾಡ್ಕೊ ಹೋಗ್ಬೇಡ, ಆಮೇಲೆ ಸುಮ್ಕಿರು ನೀನು.
ಮತ್ತು ಹೋಗು, ಮತ್ತೆ ಹೋಗು, ಉಣ್ಣೋಗು, ಊಟವ ಹೋಲ ಹೋಗಿ ಮಗ ತೊಳ್ಕೊ ಬರಲ್ಲ, ಹೊಟ್ಟೆ ಸಿತ್ತ ಕುಂತದೆ. ಆಳ್ ಮನೆ ಹೊಟ್ಟೆ ಕೇಳೋದಪ್ಪ ಕಷ್ಟ ಸುಖವ. ಹೋಗಿ ಎದ್ದಿ ಹೊಟ್ಟೆ ಸಿತ್ತದ, ಊಟ ಮಾಡಬೇಕು.
ಸರಿ ಬಿಡು, ಆಯಿತು, ಮಾಡ್ತೀನಿ. ನೀರಿದ್ದಾವಲೇ ಬಿಸಿನೀರು?
ಹ್ಞೂ ಸ್ನಾನನೇ ಮಾಡಾಗಿವ್ರಿ ಯಾಕೆ ಕತೆ.
ಆಮೇಲೆ ಮಾಡ್ತೀನಿ ಸಂಜೆ ಮೇಲೆ ಕೈ ಕಾಲು ತೊಳ್ಕೊಬತ್ತೀನಿ ತಾಡು. ಹೋಗು ಬಿಸಿನೀರು ಮಾಡ್ಕೋ ಕುಡಿಯೋಕೆ ಹೊಸಿಯ, ಹೊಟ್ಟೆ ಸಿಗ್ತದೆ.
ಸರಿ ಆಯಿತು, ಹೋಗಿ ಹೋಗಿ ಊಟ ಮಾಡಿವ್ರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.